If you had that cake, you know, you'll feel I had that cake. ಅಂದ್ರೆ ಹೇ ಹಾಯ್, ಪದ್ಮ ಬರ್ತಾ ಇದ್ದಾರಂತ.
ಲಕ್ಷ್ಮಿ,
ಉಷಾ.
ಸಂಗೀತ. ಹಾಂ, ಅದೇ ಮಾಡೋಣ. ಎಂಜಾಯ್. ಬಜ್ಜಿ ಮಾಡ್ತಾ ಇದ್ದಾರೆ ಕಿಟ್ಟಿ ಪಾರ್ಟಿ ಮೆಂಬರ್. ಇವತ್ತು ಅವ್ರದ್ದೇ ಪಾರ್ಟಿ, ಭಾರತಿ ಪಾರ್ಟಿ.
ಹಾಯ್. ಬಜ್ಜಿ ಮಾಡೋದ್ರಲ್ಲಿ ಫೇಮಸ್ ನಾನು.
ಯಾವ್ದ್ರಲ್ಲಿ? ಬಜ್ಜಿ ಮಾಡೋದ್ರಲ್ಲಿ.
ಏನಾದ್ರು ಫಂಕ್ಷನ್ ಇದ್ರೆ ಕರೀರಿ, ಬಂದು ಬಜ್ಜಿ ಮಾಡ್ಕೊಡ್ತೀನಿ.
ಆ ಥರ ಏನಾದರೂ ಇದ್ರೆ ಇವ್ರ ನಂಬರ್ ಶೇರ್ ಮಾಡ್ತೀನಿ, ಬಜ್ಜಿ ಮಾಡಕ್ಕೆ ಕರೆಸ್ರಿ.
ಬರೀ ಬಜ್ಜಿ ಅಷ್ಟೇ, ಬೇರೆ ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಡಿ.
ದಯವಿಟ್ಟು.
ಓನ್ಲಿ ಬಜ್ಜಿ. ಅದು ಏನ್ ಬಜ್ಜಿ? ಬನಾನಾ ಬಜ್ಜಿ.
ಬಾಳೆಕಾಯಿ ಬಜ್ಜಿ, ಬಾಳೆಕಾಯಿ ಬಜ್ಜಿ.
ಬಾಳೆಕಾಯಿ ಬಜ್ಜಿ.
ಏನಕ್ಕದು ಭಾರತಿ?
ಇದು ಪಿಕ್ಕಲ್ಲು, ಆಮೇಲೆ ಗೀ, ಸಾಲ್ಟು.
ಇದೇ ನಮ್ಗೆಲ್ಲ ಗಿಫ್ಟ್ ಇವಾಗ.
ఒక ఫోటో తీ చాలు.
Happy
Two thousand twenty five.
ಅಲ್ಲ, ಹಿಂಗ್ ಕಟ್ ಮಾಡೋಣ. ಆರು ಒಂಬತ್ತು ಪೀಸ್ ಕರೆಕ್ಟ್ ಆಗ್ಬೇಕು ಅದಕ್ಕೆ.
ಇದು ಐಡಿಯಾನ ಜಯ.
Happy new year Vani.
ಹಾಂ, ತೆಗ್ದೀನಿ. ಫೋಟೋ ಅಲ್ಲಪ್ಪ.
ಕಟ್ ಮಾಡಿ ಪಾಪ. ಏ ಜಯ, ದೊಡ್ಡ ಪೀಸ್ ಕೊಡ. ಜಯ.
ಇಲ್ಲಿ, ಇಲ್ಲಿ, ಉಷಾ, ಉಷಾ, ಹಂಗೆ ತೆಗಿ ಉಷಾ.
ಜಯ.
ಏ, ಈ ಕಡೆ ತಿರ್ಗಾ ಆ ಕಡೆ.
ಬಾಳ ದೊಡ್ಡ ತೊಂದರೆ.
ನಾನು ಎಲ್ರಿಗೂ ತಿನ್ಸಕತ್ತೀನಿ ಬದಮಾಶಿ, ತಿರ್ಗಾ ಕಡೆಗೆ.
ಕ್ರೀಮ್ ತಿನ್ನಿಸ್ತಾಳಕಿ, ಕೇಕ್ ತಿನ್ನಿಸ್ತಾ ಇಲ್ಲ. ಲಕ್ಕಿ ಕೊಡ್ರಿ.
ನಂದನ್ ತೆಗೀರಿ ದೊಡ್ಡ.
ಅಯ್ಯೋ, ಏ ತೆಗಿಪ್ಪ ಇವತ್ತು. ನೀ ಮೆನ್ಷನ್ ಮಾಡು ಸಂಗೀತ, ಇಷ್ಟು ದೊಡ್ಡ ಪೀಸ್.
Thank you.
ದೊಡ್ಡ ಪೀಸು.
ಫೋಟೋ ತೆಗೀರಿ ಇವಾಗ ನಂಗೆ.
ಮೇಡಮ್, ಇದು ಫೋಟೋ.
ಮ್ಯಾಜಿಕ್.
ಇದು ಭಾರಿ ಮೋಸ.
ಮೇಕಪ್ ಮೇಕಪ್ ಎಲ್ಲ ಏನಾಗಲ್ಲ.
ಜಯ, ಏ ಜಯ, ಈಗ ದೊಡ್ಡ ಪೀಸ್ ತಗೊಂಡಲ್ಲ ಜಯ, ಈಗ ದೊಡ್ಡ ಪೀಸ್ ತಗೊಂಡ.
Two thousand twenty five.
Happy new year.
Thank you bees, bye bye. Twenty four welcome twenty twenty five.
ಅರ್ಧ ಅರ್ಧ ಮಾಡಿದ್ರಿ ಫ್ರೆಂಡ್ಸ್, ನೋಡಿ, ಒಂದು ನಿಮಿಷ ಲೆಫ್ಟ್ ಹ್ಯಾಂಡ್.
ಸ್ವಲ್ಪ ಪ್ಲೀಸ್ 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 please, ಯಾರು ಮಾತಾಡ್ಬೇಡಿ.
ಒಂದೇ
ಸ್ವಲ್ಪ ನೀನ್ ಹಿಂದಕ್ಕೆ ಹೋಗು.
ಹೇಳ್ರಿ, ಎಕ್ಸ್ಪ್ಲೇನ್ ಮಾಡ್ರಿ ಭಾರತಿ.
ಒಂಚೂರು ಹಿಂದಕ್ಕೆ ಹೋಗು.
ಭಾರತಿ, ಎಕ್ಸ್ಪ್ಲೇನ್ ಮಾಡ್ರಿ ದಯವಿಟ್ಟು.
ನೀನೇ ಬಿಡು.
ಲೆಫ್ಟ್ ಹ್ಯಾಂಡ್ ಅಲ್ಲಿ
ನಾನು ಭಾರತಿ ಆಡ್ತಾ ಇದ್ದೀವಿ.
ಅಲ್ಲ, ನೀವು ಆಡೋರ್ ಜೋಡಿ ಜೋಡಿ ಆಗ್ಲಿ, ಪರವಾಗಿಲ್ಲ. ಹ್ಯಾಂಡ್ ಅಲ್ಲಿ ಪಿನ್ ಹಿಡ್ಕೊಂಡು ರೈಟ್ ಹ್ಯಾಂಡ್ ಟಚ್ ಮಾಡದೆ.
ನಿಮ್ದೇನಾ ಲೆಫ್ಟ್?
ಆಮೇಲೆ ಒಂದೊಂದೇ ಹಾಕ್ಬೇಕು. ಆಮೇಲೆ ಎರಡು ಹಾಕಿದ್ರೆ ಫೋಲ್ ಆಗುತ್ತೆ.
ಲಕ್ಷ್ಮಿ, ಒಂದ್ ನಿಮಿಷ.
ಒಂದ್ ನಿಮಿಷದಲ್ಲಿ.
ಕಮ್ಮಿ ಸರ್.
ಬರ ಹಂಗ ಆಗಲ್ಲ, ಆಗಲ್ಲ. ಓ, keep it up. Yes.
Veena, Veena, Bharati, Veena, Bharati, Bharati, Bharati.
Love.
My love, my love Bharati, my love, my best friend Bharati, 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 cheating, cheating.
Time ಮೋಸ ಆಗಿದೆ ನಿಮ್ದು.
ಭದ್ರಾಜ್ ಗುದ್ದು ಬಿಡ್ತೀನಿ ಆಯ್ತು.
ಮೂರ್ ಸರಿ ಇಲ್ಲ, ಆಗಿಲ್ಲ, ಮೋಸ ಏನಾಗಿಲ್ಲ.
Bharati, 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 Bharati.
Fall ಆಯ್ತು, ಫಾಲ್ ಆಯ್ತು ಭಾರತಿದು.
ಇದಾಯ್ತು ಅದು. ಕೆಳಗಡೆ.
ಇರಿ ಇರಿ, ಏ ಕೌಂಟ್ ಮಾಡೋಣ ಇರಿ ಒಂದ್ ನಿಮಿಷ.
ವೀಣಾ ಅವರು ಎರಡೆರಡು ಸಲ ಎರಡೆರಡು ತೆಗ್ದ್ಬಿಟ್ಟಿದ್ದಾರೆ.
ಎರಡು ತೆಗೀರಿ ಅದನ್ನ, ಹಾಕಿರೋ ತೆಗೀರಿ.
ಇಲ್ಲ ಇಲ್ಲ ಅಂತ ಇವರು.
ನಾನು ತೆಗದೆ, ಅದನ್ನ ತೆಗದೆ, ಹಾಕಿದ್ದು ತೆಗದೆ ನಾನು.
ಏನಾತ ಈಗ? ಎರಡು ತೆಗಿ.
ಫ್ರೆಂಡ್ಸ್, ಎಲ್ಲರೂ ಸೀರಿಯಸ್ ಆಗಿರಿ ಗೇಮ್.
ಹನ್ನೆರಡು, ಹದಿನಾರು, ಹದಿನೆಂಟು,
ಅವರೆಲ್ಲ ನೈಟ್ ಎಲ್ಲ ಟ್ರೈನಿಂಗ್ ತಗೊಂಡಿದ್ರು.
ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು.
ಈ ಗೇಮ್ ವಿನ್ ಆಗಿದ್ದು Bharati, my best friend Bharati.
ಎರಡಾಯ್ತು, ತೆಗಿ.
Lakshmi,
Lakshmi, Nirupa, Lakshmi,
Nirupa.
ನಂದೆಲ್ಲ ಬಿತ್ತು, ನಂದೆಲ್ಲ ಬಿತ್ತು.
ರೈಟ್ ಹ್ಯಾಂಡ್ ಟಚ್ ಮಾಡಂಗಿಲ್ಲ, ರೈಟ್ ಹ್ಯಾಂಡ್ ಟಚ್ ಮಾಡಿ ಹಿಂದೆ ಕಟ್ಟೋದು ಕೈನ.
ಹಿಂದೆ ಕಟ್ಟಿ, ಹಿಂದೆ ಕಟ್ಟಿ.
ನಿರೂಪ, ನಿರೂಪ.
ಟೂ ಆಯ್ತು, ಟೂ ಆಯ್ತು.
ಆ ಕೈ ಹಿಡ್ಕೋ ಅದನ್ನ.
ಲಕ್ಷ್ಮಿ, ಫಾಸ್ಟ್ ಫಾಸ್ಟ್.
ಈಕಿನ ಕೈ ಹಿಡ್ಕೋ ನಿರೂಪಂದು.
ಏ, ನನ್ನ ಕೈ ಯಾಕ್ರಿ ಇಟ್ಕೊಳ್ತೀರಾ?
ಬಲಗೈ ಬೇಡ.
ಆ ಕೈನ ಹಿಂದಕ್ಕೆ ಹಾಕು.
ಆಲ್ರೆಡಿ ನಂದೇನೋ ಶೋಲ್ಡರ್.
ಇಲ್ಲ ಇಲ್ಲ, ಯೂಸ್ ಮಾಡ. ಆ ಕೈ ಯೂಸ್ ಮಾಡಂಗಿಲ್ಲ. ಆಯ್ತು, ಇಲ್ಲ, ಯೂಸ್ ಮಾಡಂಗಿಲ್ಲ.
ಮಾಡಿಲ್ಲ, ಮಾಡಿಲ್ಲ.
ಇಲ್ಲ ಇಲ್ಲ, ಯೂಸ್ ಮಾಡಿದ್ದೀನಿ.
ಹಿಂದೆ ಸರ್ಸ್ಕೊಂಡೆ ನೀನು.
ಎರಡು ಎರಡು.
ಇಲ್ಲ ಇಲ್ಲ ಇಲ್ಲ, ಯೂಸ್ ಮಾಡಂಗಿಲ್ಲ.
ಒಂದು ರಿಮೂವ್ ಮಾಡಿ ತರ.
ಕ್ವಿಟ್ ಮಾಡಿ ಗೇಮ್.
ಏ, ಈ ರಬ್ಬರ್ ಬ್ಯಾಂಡ್ ಬೇರೆ. ಪಿನ್ ಚಿಕ್ಕದಿದೆ ಬೇರೆ.
ಸಿಕ್ಕಿದ್ರೆ ದೊಡ್ಡ
ನಿರೂಪ, ನಿರೂಪ, ತುಂಬಾ ಸ್ಪೋರ್ಟಿವ್ ನಿರೂಪ, ನಿರೂಪ, ಲಕ್ಷ್ಮಿ, ಲಕ್ಷ್ಮಿ.
One stop.
ಮಾಡಿಲ್ಲ.
ಕೌಂಟಿಂಗ್ ಮಾಡ್ತಾ ಇದ್ದೀರಾ?
ಸ್ಟಾರ್ಟಿಂಗ್ ಮೂರು ಕೆಳಗಡೆ ಬಿತ್ತು.
ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದ್ ಹದಿನಾರು. ಲಕ್ಷ್ಮಿ ಹದಿನಾರು.
ಏ Nirupa winner, Nirupa. I support Nirupa. Third cross ನನಗೆ ಸಪೋರ್ಟ್ ಮಾಡೋದಿಲ್ಲ.
ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು.
ಏ
ರೂಲ್ಸ್ ಹೇಳ್ತೀನಿ ಕೇಳಿ.
Winner.
ಮಾಡತ್ತೀರಿ ಕೈನ.
Start, one two three. ಅದ.
ಸ್ಟಾರ್ಟ್
ಜಯ ತಳಗ್ ತಳಗ್ ಬೀಳ್ಕುಡ್ದು.
ಇಲ್ಲ, ಇಲ್ಲ.
ಸ್ಪೀಡ್ ಸ್ಪೀಡ್ ಉಷಾ ಉಷಾ.
ನೀವು ಒಂದ್ ಕೈಯಲ್ಲಿ ಏನ್ ಮಾಡ್ತೀರಾ ಮಾಡಿ ಅಷ್ಟೇ.
ಬೇಗ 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 ಮಾಡ್ರಿ. ಚಪಾತಿ ಅಂತ ನಾವು ಒತ್ಕೊಳ್ಳೋ ತರ.
ಉಷಾ ಜಯ ಉಷಾ
ಜಯ.
ಉಷಾ ಉಷಾ
ಉಷಾ ಜಯ.
ಜಯ ಅಕ್ಕ.
ಇಬ್ರು ಟೀಚರ್ ಅದಾರ ಚೆನ್ನಾಗಿ.
ಉಷಾ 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 ಜಯಶ್ರೀ ಅಕ್ಕ, ಜಯ ಅಕ್ಕ.
ನೀವೀಗ ಹೋಲ್ಡ್ ಮಾಡಿ.
ಟೈಮ್ ನೋಡಿ, ಟೈಮ್ ನೋಡಿ. ಉಷಾ.
ಇನ್ನು ಫಿಫ್ಟೀನ್ ಫಿಫ್ಟೀನ್ ಸೆಕೆಂಡ್ಸ್ ಮೋರ್. ಎರಡಾಯ್ತು.
ಏ, ಅವಾಗ್ಲೇ ಬಿದ್ದಿತ್ತು ಒಂದು ಬಿದ್ದಿತ್ತು ಅದ್ರ ಮೇಲೆ she.
Nine.
Nine, eight,
ಎಷ್ಟು ಚಿಕ್ಕ ರಬ್ಬರ್ ಬ್ಯಾಂಡ್ ಇದು pin.
Six, five, four, three, one, stop.
two,
ನಂದು ಕಮ್ಮಿ ಆಗಿದೆ. ಇವ್ರು ಯಾರು ಬಂದ್ಬಿಟ್ಟು ಯಾರು?
ಏ, ಅದ್ ಮೋಸ ಮಾಡ್ತಾಳೆ ಇಸ್ಕೋ. ಜಾಸ್ತಿ ಹೇಳ್ತಾಳೆ ಸಂಗೀತ. Come on baby.
Record ಮಾಡಿದಲ್ಲ.
ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಉಷಾ.
ಏನೊಂದು ಇಪ್ಪತ್ಮೂರು.
ಏ, ಇಲ್ಲ ಇಲ್ಲ, correct.
Usha winner.
Jayashree Jadhav as a president of B Busy Bees.
Last the game.
ನಾನು ಉಷ- ಉಷಾನ ಗೆಲ್ಲಿಸ್ಬೇಕು ಅಂತ ನನ್ನ ಸೋಲ್- ನಾವಾಗೆ ಸೋತಿದ್ದು.
ನೀವಾಗೆ ಸೋತಿದ್ದೀರಾ?
So, ಎಲ್ಲರೂ ಬ್ಲಾಸ್ಟ್ ಮಾಡ್ರಿ ಬೇಗ ಬೇಗ.
ತುಂಬಾ ದೊಡ್ಡ ಮನ್ಸು ಪ್ರೆಸಿಡೆಂಟ್ಗೆ, ಪ್ರೆಸಿಡೆಂಟ್ಗೆ.
ನಿಂದು
ಶಾಂತಿ ಶಾಂತಿ.
ಎರಡು ಹಾಕ್ಬಾರ್ದು, ಎರಡು ಹಾಕ್ಬಾರ್ದು.
ಪಕ್ಕದ ಮನೆ ತುಂಬಾ ಹಳೆಯ ಶಾಂತಿ.
ಚಿಕ್ಕದಿದ್ರು ದೊಡ್ಡದಕ್ಕೆ ಒಳ್ಳೇದು.
ಶಾಂತಿ.
ಸ್ಟಾರ್ಟ್ ಆಗಿದೆ. Padma, Padma, come on Padma, do.
Padma Sangeetha, Padma Sangeetha, Padma Sangeetha.
Sangu, Sangeetha ಬರೀ ಸಂಗಲ್ಲ ನೀನು. ವಿನ್ ಮಾಡು ಅವ್ರಿಗೆ.
ಪದ್ಮ ಪದ್ಮ ಸಂಗೀತ.
ಸಂಘ ಮೀನ್ಸ್ ಸಂಗು, ಸಂಗು ಮೀನ್ಸ್ ಸಂಗು.
ಪದ್ಮ ಪದ್ಮ
ಇಲ್ಲ, ಎರಡು.
ಏಯ್, ಸ್ಟಾಪ್ ಸ್ಟಾಪ್, ಇನ್ನು ಒಂದು ಇಲ್ಲ ಇಲ್ಲ, ಟ್ವೆಂಟಿ ಫೈವ್.
ಏಯ್, ಕರೆಕ್ಟ್ ಆಗಿ ಇದು ಹೇಳ್ಬೇಕು ತಾನೇ ನೀನು?
ಎರಡು.
ಸ್ಟಾಪ್.
ಯಾವ ಓದಿನ ಕಾಲದಲ್ಲಿ ಹೇಳಿದ್ಲು ಸ್ಟಾಪ್.
ಅವರೇ ಸ್ಟಾಪ್ ಹೇಳಿಲ್ಲ, ಅದಕ್ಕೆ ನಾನು ಸ್ಟಾಪ್ ಮಾಡಿಬಿಟ್ಟೆ. ಆಮೇಲೆ ನೀ ಸ್ಟಾಪ್ ಹೇಳಿದ್ದೆ. ಇವ್ರು ನಿಂಗೆ ಮುಂಚೆ ಸ್ಟಾಪ್ ಹೇಳಿಬಿಟ್ರು.
ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು.
ಏ ಪದ್ಮ.
ಏ ಇಲ್ಲ, ವಾಣಿ ಆಡಕ್ಕೆ ಬನ್ರಿ, ಇನ್ನ ಏನ ಗೇಮ್ ಅದ.
ಥರ್ಡ್ ಕ್ರಾಸ್ ಎರಡು ಸ್ಟಾರ್ಟ್,
ಎಂಟು ಸ್ಟಾರ್ಟ್, ಎಂಟು ಸ್ಟಾರ್ಟ್, ಥರ್ಡ್ ಕ್ರಾಸ್ ಎಂಟು ಸ್ಟಾರ್ಟ್.
ಸ್ಟಾರ್ಟ್.
ಬರ್ತಾ ಇಲ್ಲ ಫ್ರೆಂಡ್ಸ್.
ಬರೋದೆಲ್ಲ
ಬರೋದೆಲ್ಲ ಜಡೆ ಹಾಕೊಳ್ಳೋಣ.
ವಾಣಿ ಭಾರತಿ, ವಾಣಿ ಭಾರತಿ, ಭಾರತಿಗೆ ಜಯವಾಗಲಿ.
ಕುಚ್ಚಾಕವ್ರೆಲ್ಲ ಚೆನ್ನಾಗಿ ಎತ್ತುತ್ತಾರೆ, ರೊಟ್ಟಿ ತಟ್ಟವರೆಲ್ಲ ಸರಿಯಾಗಿ ಎತ್ತಲ್ಲ.
ಬಾವಾ, ಊರ್ ಬಾವಾ.
B B B B.
ಊರ್ ಬಾವಾ, ಊರ್ ಬಾವಾ.
ಎರಡು ಬರ್ತದ. ಆ, ಇಲ್ಲ, ಬಂದಿಲ್ಲ.
ಇವ್ರು ಮುಗಿದು ಇಲ್ಲ, ಸ್ವಲ್ಪ ಈ ಕಡೆ ಹಾಕ್ರಿ ಇವ್ನಿ.
ಕುಚ್ಚಾಕವ್ರು.
ಸರ್ಸರಿ ಸರ್ಸರಿ, ಒಂಚೂರು ಸರ್ಸರಿ.
ಎಲ್ಲ ಕುಚ್ಚಾಕವ್ರೆ ಮಾಡೋದು.
ಕರೆಕ್ಟ್ ಕುಚ್ಚಾಕುತ್ತಲ್ಲ.
ಅವ್ರಿಗೆ ಅದೆಲ್ಲ ಈಸಿಯಾಗಿ ಬರೋದು.
ಟೈಮ್ ಇದೆ, ಇನ್ನ ಟೈಮ್ ಇದೆ.
ಇನ್ನು ಟೈಮ್ ಇದೆ, ಅವ್ರು ಬಿಟ್ರಿ ಬೇರೆ.
ಟೂ ಒನ್, ಸ್ಟಾಪ್.
ದೊಡ್ಡ
ಏ, ಶಾಲೆ ಹೋದ್ರೆ.
ಶಾಲ್ ಶಾಲ್. ಭಾರತಿ, ಭಾರತಿ, ಭಾರತಿಗೆ ಜಯವಾಗಲಿ, ಭಾರತಿಗೆ ಜಯವಾಗಲಿ.
ಹಾ, ವೆರಿ ಗುಡ್. ಆ, ನಿರೂಪಾ ಸೂಪರ್.
Very good Nirupa.
ಏ, ದೃಷ್ಟಿ ಬಿಡ್ಬೇಡ್ರಿ, ದೃಷ್ಟಿ ಬಿಡ್ಬೇಡ್ರಿ ನಿರೂಪಗ.
ಹೌದು. ವಾಣಿ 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 ಆಗಿಲ್ಲ.
ಬಿದ್ದದನ್ನ ಆಮೇಲೆ ಎತ್ತಿಟ್ಕೊಳ್ಳೋರಂತೆ. First
ಹೋಳ್ಗೆ ನಿರೂಪ, ಹೋಳ್ಗೆ.
ಹೋಳಿಗೆ.
ಮುಗಿದೋಯ್ತು ನನ್ ಕತೆ.
ಶೀಟ್ ಶೀಟ್.
ನೋಡಿ.
ಗ್ಲಾಸ್ ಇಟ್ಟು ದಯವಿಟ್ಟು ಯಾರಾದ್ರೂ.
ಮೂರ್ ಮೇಲೆ ಆಗ್ತಾ
ಇನ್ನು thirty seconds more, thirty seconds more.
Fast fast Nirupa, ಆಯ್ತು, ಬೇಗ ಬೇಗ.
ಏ, ಅವ್ರದ್ದು ವಾಣಿ ಇದೆ, ಆಯ್ತು ಆಯ್ತು ಆಯ್ತು.
ವಾಣಿದ್ ಆಗಿತ್ತು, ಇವಾಗೆಲ್ಲ ಬೀಳ್ತಾ ಇದೆ ನೋಡಿ ವಾಣಿದು. ವಾಣಿ ವಾಣಿ ವಾಣಿ, ಹಂಗಿಲ್ಲ ವಾಣಿ, ಇರು.
ವಾಣಿ ವಾಣಿ. ಆ, fifteen seconds more.
ಅಲ್ಲಿ ಕ್ಯಾಮ್ರಾ
Fifteen seconds more.
ಅವಳಿಗೊಂದು ಕೊಟ್ಟಿರಿ.
ಕೊಡ್ರಿ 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 ನನ್ಗೆ.
ಇನ್ನು ಇದೆ.
Ten, nine, eight, seven, six, five, four, three, two, one.
half minute ಮಾಡ್ರಪ್ಪ. half minute ಜಾಸ್ತಿ. One minute.
Nirupa, Nirupa,
Nirupa ಇಲ್ಲ, ಅವರೇ ಜಾಸ್ತಿ ಹಾಕಿರೋದು.
ಹೌದಾ? ಹಾಗಿದ್ರೆ Will
ಎಲ್ಲ ಮಿಕ್ಸ್ ಆಗೋಯ್ತು.
Bharati, ಸರಿ ಹೋಗ್ಲಿಲ್ಲ.
ಕೌಂಟ್ ಮಾಡ್ರಿ. ಏ, ಊಟ ಮಾಡಿಲ್ಲ, ಬರೀ ಎರಡು ಗಂಟೆ ಟೈಮು.
ಇದೇನು ಇದು ಬರ್ತಾನೆ ಇಲ್ಲ.
ಒಬ್ಬಟ್ಟು, ವೈಟ್ ರೈಸ್, ಬದನೆಕಾಯಿ, ಆಲೂಗಡ್ಡೆ ಮಿಕ್ಸ್.
ಬಟಾಣಿ ಎಲ್ಲ ಹಾಕಿ.
ಪಲ್ಯ ಇದೇನು, ಟೊಮೊಟೊ ಬಾತ್, ಬಾಳೆಹಣ್ಣು, ರಸಮ್, ಹೋಳಿಗೆ ಸಾರು, ಉಪ್ಪಿನಕಾಯಿ, ಬಾಳೆಕಾಯಿ ಬಜ್ಜಿ.
ಬಕೆಟ್ ಉಪ್ಪು ಅಂತ.
ಬಕೆಟ್ ಉಪ್ಪು ಅಂತ, ಪಿಂಕ್ ಸಾಲ್ಟ್ ಆ್ಯಂಡ್ ಇದು ಮಜ್ಜಿಗೆ ಹುಳಿ ಮತ್ತು ಕೋಸಂಬರಿ, ಹಪ್ಪಳ. ಇದು ಹೋಳಿಗೆಗೆ ಹಾಕಕ್ಕೆ ಹಾಲು, ಕಾಯಿ ಹಾಲು ಒಬ್ಬಟ್ಟಿಗೆ.
ಒಬ್ಬಟ್ಟಾಳು.
ಈ ಒಬ್ಬಟ್ಟಿಗೆ ತಿನ್ನಕ್ಕೆ ಇದು ಕಾಯಿ ಹಾಲು ಕಾಂಬಿನೇಷನ್.
ನೀರು ನೀರು.
ನೀರಮ್ಮ.
ನೀರ್ನು ಅದನ್ನ ಅದನ್ನೊಂದು ಅಲ್ಲ, ಅದನ್ನೊಂದು ರೆಸಿಪಿನ.
ತಣ್ಣಗಾಗಿತ್ತು, ಮತ್ತೆ ಬಿಸಿ ಮಾಡತ್ತಾನಿ.
ಎರಡು ಅದಾವು.
ವಿಡಿಯೋ ಆಗ್ತಾ ಇದೆ.
ಮ್ಯೂಸಿಕ್ ಹಾಕಿದಾಯ್ತು.
ಹಾಯ್ ಭಾರತಿ.
ಎಷ್ಟು ಬೆಲೂನ್ ಹೋಗಿದ್ದು ಮೇಡಮ್?
ನಂಗೆ ಗೊತ್ತಿಲ್ಲಪ್ಪ.
ನಂಗೆ ಹೆಂಗೆ ಹೋಗಿದ್ದು, ಹೇಗೆ ಹೋಗಿದ್ದು?
ಗೊತ್ತಿಲ್ಲಪ್ಪ.
Five the first January chit goes to Bharati.
Claps.
ಅದಕ್ಕೆ ಭಾರತಿಗೆ ಇದು ನಲವತ್ತು ಸಾವಿರದಲ್ಲಿರೋ ಮೂವತ್ತಾರು ಸಾವಿರನ ನಾವು ಕೊಡ್ತಾ ಇದ್ದೀವಿ. ಇನ್ನು ನಾಲ್ಕು ಸಾವಿರ ಅಮೃತಂದು ಬರಬೇಕು. ನಾಲ್ಕು ನಾಲ್ಕು ಸಾವಿರದ ಇನ್ನೂರು ಬರಬೇಕು. ಸೊ ಬಂದ ನಂತರ ಭಾರತಿಗೆ ಅದನ್ನ ಅವರು ಟ್ರಾನ್ಸ್ಫರ್ ಮಾಡ್ತಾರೆ. Next month chit, February chit goes to Sangeetha.
Next party Sangeetha ಮನೆಯಲ್ಲಿ, ಫೆಬ್ರವರಿ ಪಾರ್ಟಿ.